ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋನ 2ನೇ ಅಧ್ಯಾಯ 2ನೇ ವಚನ. ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆ ಇಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ನಮ್ಮ ದೇವರು ಇಕ್ಕಟ್ಟಿನಲ್ಲಿ ಸದುತ್ತರನ್ನು ದಯಪಾಲಿಸುವಂತ ದೇವರು, ಇಕ್ಕಟ್ಟಿನಲ್ಲಿ ವಿಶಾಲತೆಯನ್ನು ಕೊಡುವಂತ ದೇವರು. ಓದಿದ ಭಾಗದಲ್ಲಿ ನೋಡ್ತೇವೆ, ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತ ನನಗೆ ಸದುತ್ತರವನ್ನು ದಯಪಾಲಿಸಿದನು. ಆತನ ಇಕ್ಕಟ್ಟುಗಳು ಅನೇಕ ವಿಧವಾದ ಇಕ್ಕಟ್ಟುಗಳು ಬರ್ತವೆ ಪ್ರಿಯರೇ. ಕೆಲವು ಸಾರಿ ಶತ್ರುಗಳಿಂದ ಬಂದ ಇಕ್ಕಟ್ಟುಗಳು ಬರ್ತವೆ ಪ್ರಿಯರೇ. ಕೆಲವು ಸಾರಿ ನಾವು ದೇವರಿಂದ ಮಾತನ್ನು ಕೇಳದೆ ಹೋದಾಗ, ದೇವರ ಮಾತಂದಂತೆ ನಾವು ನಡೆಯದೆ ಹೋದಾಗ ನಮ್ಗೆ ಇಕ್ಕಟ್ಟಂತ ಸಮಯಗಳು ಬರ್ತಾ ಇರ್ತೇವೆ ಪ್ರಿಯರೇ. ಯೋನನ ಜೀವಿತದಲ್ಲಿ ನೋಡ್ಬೇಕಾದ್ರೆ ಅವನ ಜೀವಿತದಲ್ಲಿ ಒಂದು ಇಕ್ಕಟ್ಟಾದ ಸಮಯ ಸಂದರ್ಭ ಬಂತು ಪ್ರಿಯರೇ. ಅದು ಎಂಥ ಸಂದರ್ಭ ಅಂದ್ರೆ, ಅವನು ದೇವರಿಗೆ ವಿಧೇಯನಾಗಿರ್ಲಿಲ್ಲ, ದೇವರ ಮಾತನ್ನು ಕೇಳಿರ್ಲಿಲ್ಲ ಪ್ರಿಯರೇ. ಆದ ಕಾರಣ ಅವನಿಗೆ ಒಂದು ಸಂದರ್ಭವನ್ನು, ಇಕ್ಕಟ್ಟಾದ ಸಂದರ್ಭವನ್ನು ಉಂಟಾಯ್ತು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಇಕ್ಕಟ್ಟಿನಲ್ಲಿ ಒಳಗಾಗಿ ಮೀನಿನ ಹೊಟ್ಟೆಯಲ್ಲಿ ಇರುವಾಗ ಅವನು ದೇವರನ್ನು ನೋಡಿ ಕೂಗ್ತಾ ಇದ್ದಾನೆ. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ನಾನು ಇಕ್ಕಟ್ಟಿನಲ್ಲಿ ದೇವರಿಗೆ ಮೊರೆ ಇಡ್ತಾ ಇದ್ದೇನೆ, ಆತ ನನಗೆ ಸದುತ್ತರನ್ನು ದಯಪಾಲಿಸಿದನು ಎಂಬುದಾಗಿ ಪ್ರಿಯರೇ. ದೇವರು ನೋಡಿ ಕೂಗಿಕೊಂಡೆನು, ದೇವರು ನನಗೆ ಸದುತ್ತರವನ್ನು ದಯಪಾಲಿಸಿದರು. ಪ್ರೀತಿಯ ದೇವ್ರ ಮಕ್ಕಳೇ, ದೇವರು ನಮ್ಮ ಪ್ರಾರ್ಥನೆ ಉತ್ತರ ಕೊಡಬೇಕಾದರೆ, ಇಕ್ಕಟ್ಟಿನಿಂದ ತಪ್ಪಿಸಬೇಕಾದರೆ ನಾವು ದೇವರ ಮಾರ್ಗದಲ್ಲಿ ನಡ್ಕೊಳ್ಬೇಕು, ದೇವರ ಚಿತ್ತವನ್ನು ನಾವು ಚಿತ್ತದಂತೆ ನಡ್ಕೊಳ್ಬೇಕು, ದೇವರ ವಾಕ್ಯಗಳಿಗೆ ನಾವು ವಿಧೇಯರಾಗಿ ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ದೇವರು ನಮ್ಮ ಇಕ್ಕಟ್ಟಿನಂತ ದಾರಿ ದಿನಗಳೆಲ್ಲ ತಪ್ಪಿಸಬೇಕಾದ್ರೆ, ದೇವರು ನಮ್ಮ ಪ್ರಾರ್ಥನೆ ಕೇಳಬೇಕಾದ್ರೆ ಕೇವಲ ನಾವು ಮಾಡೋದು ದೇವರ ಚಿತ್ತ ಅನುಸಾರವಾಗಿ ನಡ್ಕೊಳ್ಳೋದು ಪ್ರಿಯರೇ. ನಾವು ಮೊರೆಯಿಡುವಾಗಲೆಲ್ಲ ದೇವರು ನಮ್ಮ ಪ್ರಾರ್ಥನೆ ಕೇಳಿ ನಮ್ಮ ಇಕ್ಕಟ್ಟಂತ ದಿನಗಳೆಲ್ಲ ತೆಗೆದು ನಮಗೆ ಸದುತ್ತರನ್ನು ದಯಪಾಲಿಸುವಂತ ದೇವರು ಆತನಾಗಿದೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ತಿದ್ರು, ತಂದೆ ದೇವರನ್ನ ಇಕ್ಕಟ್ಟಂತ ದಿನಗಳಲ್ಲಿ ಇದ್ದೀನಿ ತಂದೆ, ನನ್ನ ಮೊರೆಯನ್ನು ಕೇಳುವಂತ ದೇವ್ರು ನೀನಾಗಿದ್ಯಪ್ಪ, ನನಗೆ ಪ್ರಾರ್ಥನೆ ನನಗೆ ಸದುತ್ತರನ್ನು ದಯಪಾಲಿಸ್ಕೊಡಪ್ಪ ಅಂತೇಳಿ ನಾವು ನೀವು ದೇವರಿಗೆ ಮೊರೆಯಿಡುವಾಗ ಖಚಿತವಾಗಿ ದೇವರು ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಯೋನನು ಪ್ರಾರ್ಥನೆ ಮಾಡುವಾಗ ದೇವರು ಅವನು ಪ್ರಾರ್ಥನೆ ಕೇಳಿ ಅವನಿಗೆ ಸದ್ದುತ್ತನ ದಯಪಾಲಿಸುವಂತ ದೇವರು. ನಾವು ನೀವು ದೇವರಿಗೆ ಮೊರೆಯಿಡುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವಂತ ದೇವರು, ನಮ್ಮ ಕೂಗನ್ನು ಕೇಳುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ತಂದೆ ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ, ಈ ಪ್ರಾರ್ಥನೆಗೆ ಅವ್ರಿಗೆ ವಾಗ್ದಾನ ಸದುತ್ತರವಾಗಿ ದಯಪಾಲಿಸಿರು ಪ್ರಭಾ ತಂದೆ ದೇವರೇ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ, ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತನಿಗೆ ಸದುತ್ತರನ್ನು ದಯಪಾಲಿಸಿಕೊಡುವಂತ ದೇವರು ಆತನೆಂಬುದಾಗಿ ಇವರು ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ, ಅವರ ಇಕ್ಕಟ್ಟಂತ ದಿನಗಳೆಲ್ಲ ತೆಗೆದು ಅವರ ಪ್ರಾರ್ಥನೆಗೆ ನೀನು ಸದುತ್ತರ ಕೊಡುವಂತ ದೇವರು ನೀನಾಗಿದ್ದಿ ಪ್ರಭಾ. ಅವರ ಜೀವಿತದಲ್ಲಿ ಕೆಲ ಶತ್ರುಗಳು, ಸಮಸ್ಯೆಗಳು ಪ್ರತಿಯೊಂದು ವಿಷಯದಲ್ಲಿ ತಂದೆ ಎಲ್ಲ ಸಮಸ್ಯೆಗಳನ್ನು ತೆಗೆದು ಅವರ ಪ್ರಾರ್ಥನೆಗೆ ನೀನು ಸದುತ್ತರ ದಯಪಾಲಿಸಿ ಕೊಡುವಂತ ದೇವರು ನೀನಾಗಿ ತಂದೆ. ಈ ಮುಂಜಾನೆ ಸಮಯ ಪ್ರಾರ್ಥನೆ ಮೂಲಕ, ಈ ವಾಗ್ದಾನ ಮೂಲಕ ಒಂದು ಜೀವಿತದಲ್ಲಿ ಆಶೀರ್ವದಿಸಿ ಬಲಪಡಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.